ಇವತ್ತು ನಾವ ಜಿಲ್ಲಾಧಿಕಾರಿ ಕಚೇರಿ ಮುಂದ ಇಲ್ಲಿ ಸಾವಿರಾರು ಜನ ಬಂದು ರೈತರು ಪ್ರತಿಭಟನೆ ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರ, ಇವತ್ತ ಈಗಾಗಲೇ ಅವ್ರದ APMC licence ರದ್ದಾತು, ಮತ್ತ 57 ಮೇಲೆ NA ಕೂಡ ಮಾಡ್ರು, ಅದು ಕೂಡ ಇವತ್ತ ರದ್ದಾಗೈತಿ. ಬಿಲ್ಡಿಂಗ್ ಪರ್ಮಿಷನ್ ರದ್ದಾಗ್ಬೇಕಾಗಿತ್ತು. ಅದನ್ನ ಇದೇ 17ನೇ ತಾರೀಕ ನಮ್ಮ ಏನು ಮಹಾನಗರ ಪಾಲಿಕೆ ಆಯುಕ್ತರು ಮೇಡಮ್ ಅವರ 17ನೇ ತಾರೀಕ ಅದನ್ನ ಏನ ಬಿಲ್ಡಿಂಗ್ ಪರ್ಮಿಷನ್ ರದ್ದು ಮಾಡಕ ಎಲ್ಲ ಡ್ರಾಪ್ ರೆಡಿ ಮಾಡಿ ಸಹಿ ಮಾಡಿ ಇಟ್ಟಾರು. ಅವ್ರು ನೋಟಿಸ್ ಕಳ್ಸಿಲ್ಲ. ಇರ್ತಕ್ಕಂಥ ಭಾಗದ ಶಾಸಕರು ಸೇಠ್ ಸಾಹೇಬರು ಅದನ್ನ ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳ್ಯಾರ ಅಂತೇಳಿ. ಇವತ್ತ ದಯವಿಟ್ಟ ಇವತ್ತೇನೈತಿ ಮೇಡಮ್ ಅವ್ರಿಗೆ ಸೇಠ್ ಅವ್ರು ಹೇಳಿ ಯಾರೋ ಹೇಳಿ ತಮ್ಮ ಅಧಿಕಾರದಾಗ ಇರ್ತಕ್ಕಂಥ ಕಾನೂನನ್ನ ಚಲಾಯಿಸ್ಬೇಕು. ಕಾನೂನು ಮುಖಾಂತರ ಅವ್ರು ನೋಟಿಸ್ ಕೊಡ್ಬೇಕು, ಅವ್ರ ಬಿಲ್ಡಿಂಗ್ ರದ್ದು ಮಾಡ್ಬೇಕು, ಬಿಲ್ಡಿಂಗ್ ಸುಧಾ ಕಟ್ಟಡ ಕೆಡಬೇಕಂತೇಳಿ ಕೂಡ ಆಯ್ತು. ಅದ್ರೊಳಗೆ KB ಅವ್ರ ಕರೆಂಟ್ ಕಟ್ ಮಾಡ್ಬೇಕಾಗೈತಿ. ಯಾಕೆ ತಾವ ಈ ರಾಜಕಾರಣಿಗಳಿಗೆ ಇಚ್ಛಾಶಕ್ತಿಗೆ ಮಣೆ ಹತ್ತೀರಿ? ವಿಶೇಷವಾಗಿ ಇವತ್ತು ರಾಜು ಸೇಠ್ ಸಾಹೇಬ್ರಿಗೆ ಶಾಸಕರಿಗೆ ವಿನಂತಿ ಮಾಡ್ತು, ತಾವ ಈ ಸರ್ಕಾರದ ಪ್ರತಿನಿಧಿ. APMC ಇದೇನು ಬೇರೆ ದೇಶದಾಗಿಲ್ಲ, ಬೆಳಗಾವದಾಗ APMC ಐತಿ, 90 ಎಕರೆ ಜಾಗ ಐತಿ, ಸುಮಾರು ಕಮರ್ಷಿಯಲ್ ಪ್ರಕಾರ 10,000 ಕೋಟಿ ರೂಪಾಯಿ ಆಸ್ತಿ ಐತಿ, 150 ಕೋಟಿ ರೂಪಾಯಿ ಸರ್ಕಾರ ಬಂಡವಾಳ ಹಾಕಿ ಕಟ್ಟಡವನ್ನು ಕಟ್ಟಿಕೊಟ್ಟೈತಿ. ಇವತ್ತಿಗೆ 6-7 ದಿನ ಆತ, ಯಾವಾಗ ಅದು ಜೈ ಕಿಸಾನ್ ಮಾರ್ಕೆಟ್ ಬಂದಾತು, ಇವತ್ತ ಸ್ಮಶಾನ ಆಗಿತ್ತ APMC. ಇವತ್ತ ಅದ್ಭುತ ಆಗಿ ಚಲಾವಣೆಯಾಗಿ ಸಾವಿರಾರು ಜನ, ಹತ್ತತ್ತು ಸಾವಿರ ಜನ ಅಲ್ಲಿ ನಮ್ಮ ರೈತರು ಖುಷಿಯಾಗಿ ವ್ಯಾಪಾರ ಮಾಡತ್ತಾರ. ರೈತರಿಗೆ.